Hi hello welcome back to Cooks Kitchen Recipes. ಇವತ್ತು ನಾನು ಒಂದು ಸ್ಪೆಷಲ್ ಆಗಿ ದೊಡ್ಡ ಮೀನಿನ ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಇದರ ಮುಂದೆ ಚಿಕನ್ ಮಟನ್ ಯಾವುದು ಬೇಡ, ಒಂದು ಅದ್ಭುತ ರುಚಿಯಲ್ಲಿ ವೆರೈಟಿ ಆದಂತಹ ಮೀನು ಸಾರನ್ನು ನಾನಿವತ್ತು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವಾಗ ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ. ಇವಾಗ ನಾನಿಲ್ಲಿ ಒಂದು ಪ್ಯಾನಲ್ಲಿ ಒಂದು ತೆಂಗಿನಕಾಯಿ ಇದೆಯಲ್ಲ, ಅದರ ಅರ್ಧ ಭಾಗದಷ್ಟು ತೆಂಗಿನಕಾಯಿ ತುರಿನ ಇಲ್ಲಿ ತೆಗೆದುಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ನಾವು ಈ ರೀತಿ ಫ್ರೈ ಮಾಡ್ಕೋಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಬೇಗ ಆಗಬೇಕಂತ ಹೇಳಿ, ಕಲರ್ ಚೇಂಜಸ್ ಆಗಬೇಕಂತ ಹೇಳಿ ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ನಮ್ಮ ಸಾರು ಇದೆಯಲ್ಲ ಮೀನು ಸಾರು, ಇದರ ಟೇಸ್ಟೇ ಡಿಫ್ರೆಂಟ್ ಆಗಿ ಬಿಡ್ತದೆ. ಸೊ ಅದರಿಂದ ಲೋ ಫ್ಲೇಮಲ್ಲೇ ಇಟ್ಟು ಗೋಲ್ಡನ್ ಬ್ರೌನ್ ಬರುವ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ನಂತರ ಏನು ಗೊತ್ತಾ, ನಾವು ಇವಾಗ ನಾರ್ಮಲಾಗಿ ಚಿಕನ್ ಹಾಗೂ ಮಟನ್ ಸಾರು ಎಲ್ಲ ಮಾಡುವಾಗ ಈ ತೆಂಗಿನಕಾಯಿ ತುರಿಯನ್ನು ಬಿಸಿ ಇರುವಾಗಲೇ ಗ್ರೈಂಡ್ ಮಾಡಿ ನಾವು ಅದಕ್ಕೆ ಹಾಕ್ತೀವಲ್ಲ, ಸೊ ಅದೇ ಥರ ಸ್ವಲ್ಪ ಇದು ಮೀನು ಸಾರಾದ್ರಿಂದ ಸ್ವಲ್ಪ ಇದರಲ್ಲಿ ಡಿಫ್ರೆಂಟ್ ಅಷ್ಟೇ. ಇದು ಗೋಲ್ಡನ್ ಕಲರ್ ಆದ ನಂತರ ಇದಕ್ಕೆ ಯಾವುದೇ ನಾವು ಅಂದರೆ ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕೋಬಾರ್ದು. ಮೆಣಸೆಲ್ಲ ಒಟ್ಟಿಗೆ ಸೇರಿಸಿ ಇದನ್ನು ಗ್ರೈಂಡ್ ಮಾಡುವಾಗ ನೀರೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಆವಾಗ ಸ್ವಲ್ಪ ಗ್ರೇವಿ, ಇದರ ತೆಂಗಿನಕಾಯಿದು ಗ್ರೇವಿ ಇದೆಯಲ್ಲ, ಅದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಸೊ ಇವಾಗ ನೋಡಿ ಕಲರೆಲ್ಲ ಕಂಪ್ಲೀಟಾಗಿ ಚೇಂಜಸ್ ಆಗ್ತಾ ಬಂದಿದೆಯಲ್ಲ, ಮುಕ್ಕಾಲು ಭಾಗದಷ್ಟು ಕಲರೆಲ್ಲ ಕಂಪ್ಲೀಟಾಗಿ ಚೇಂಜಸ್ ಆಗಿದೆ. ಬೇಗ ಆಗಬೇಕಂತ ಹೇಳಿ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಯಾಕಂದರೆ ನಾನು ಆವಾಗಲೇ ಹೇಳಿದಾಗೆ ಡಿಫ್ರೆಂಟ್ ಆಗಿರ್ತದೆ ಟೇಸ್ಟೇ. ಇವಾಗ ಇದನ್ನು ತೆಗೆದುಕೊಳ್ಳುವ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ನಂತರ ಇವಾಗ ನಾನಿಲ್ಲಿ ಅದೇ ಪ್ಯಾನಲ್ಲಿ ನೋಡಿ ಎರಡು ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು, ಅನಂತರ ಜೀರಿಗೆ, ಅನಂತರ ಸೋಂಕಾಳು ಒಂದೊಂದು ಚಮಚ, ನಂತರ ಏಲಕ್ಕಿ, ಸ್ವಲ್ಪ ಮೆಂತೆಕಾಳು, ಅನಂತರ ಸ್ವಲ್ಪ ಓಂಕಾಳು, ನಂತರ ಕೆತ್ತೆ, ಸ್ವಲ್ಪ ಲವಂಗ, ಇದನ್ನು ಇಷ್ಟನ್ನು ತೆಗೆದುಕೊಂಡಿದ್ದೀನಿ. ಇದರ ಕೆತ್ತೆ ಲವಂಗ ಕ್ವಾಂಟಿಟಿ ಎಲ್ಲ ಜಾಸ್ತಿ ತೆಗೆದುಕೊಳ್ಬೇಡಿ, ನಾನು ಎಷ್ಟು ತೆಗೆದುಕೊಂಡಿದ್ದೀನಿ ಅಷ್ಟೇ ಕ್ವಾಂಟಿಟಿಯಲ್ಲಿ ತೆಗೆದುಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ರೋಸ್ಟ್ ನಾವು ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಕೂಡ ಇದನ್ನು ಇಟ್ಕೋಬೇಡಿ, ಯಾಕಂದರೆ ಇದು ಸ್ವಲ್ಪ ನಮಗೆ ಬಿಸಿ ತಾಗಿದ್ರೆ ಸಾಕು, ಸ್ವಲ್ಪ ರೋಸ್ಟ್ ಆದರೆ ಸಾಕು. ಅಂದರೆ ಬಿಸಿ ಆಗುವಾಗ ನಮಗೊಂದು ಒಳ್ಳೆ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ನಮಗೆ ಇದು ಫ್ರೈ ಆಗಿದೆ ಅಂತ ಹೇಳಿ ಅರ್ಥ. ಕಲರ್ ಚೇಂಜಸ್ ಆಗೋ ತನಕ ಇದನ್ನು ಫ್ರೈ ಮಾಡ್ಕೋಬಾರ್ದು. ಸ್ವಲ್ಪ ಇದರ ಸ್ಮೆಲ್ಲೆಲ್ಲ ಕಂಪ್ಲೀಟಾಗಿ ಚೇಂಜ್ ಆಗೋ ತನಕ ಸಾಕು. ನೋಡಿ ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಇದನ್ನು ತೆಗೆದು ಬದಿಗಿಟ್ಕೊಳ್ಳೋಣ. ನಂತರ ಇಲ್ಲಿ ನಾನು ಬಾಡಿಗೆ ಮೆಣಸು ಒಂದು ಕೈ ಹಿಡಿ ಮುಷ್ಟಿಯಷ್ಟು ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಎಲ್ಲ ಹಾಕಿದ ಇಂಗ್ರೀಡಿಯೆಂಟ್ಸನ್ನು ನಾವು ಫ್ರೈ ಮಾಡಿ ಈ ಮೀನು ಸಾರನ್ನು ಮಾಡ್ಕೋಬೇಕು. ಇದರ ಮುಂದೆ ಉಂಟಲ್ಲ ಚಿಕನ್ ಮಟನ್ ಯಾವುದು ಬೇಡ, ಅಷ್ಟೊಂದು ವೆರೈಟಿ ಆಗಿರ್ತದೆ. ನೋಡಿ ಇಷ್ಟೇ ಸಾಕು, ಜಾಸ್ತಿಯಾಗಿ ಫ್ರೈ ಮಾಡ್ಕೋಬೇಡಿ. ಇವಾಗ ಇದೆಲ್ಲವನ್ನು ಹಾಕಿ ನಾನು ಈ ರೀತಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಅದಲ್ಲಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ಪಾತ್ರೆಯಲ್ಲಿ ನಾನು ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಜಾಸ್ತಿ ಎಣ್ಣೆನ ಹಾಕೋಬೇಡಿ, ಸ್ವಲ್ಪ ಸಾಕು. ನಂತರ ಇಲ್ಲಿ ನಾನು ಎರಡು ಈರುಳ್ಳಿ, ಎರಡು ಟೊಮೆಟೊ, ಅನಂತರ ಒಂದು ಬ ಅರ್ಧ ಭಾಗದಷ್ಟು ಶುಂಠಿ ಇದೆಯಲ್ಲ ಅದನ್ನು ಕಟ್ ಮಾಡಿ ಈ ರೀತಿ ಹಾಕ್ತಾ ಇದ್ದೀನಿ.
ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕ್ಕೋಬೇಡಿ, ಈ ರೀತಿ ಇಡಿಯಾದ ಶುಂಠಿಯನ್ನೇ ಕಟ್ ಮಾಡಿ ಹಾಕ್ಕೊಳ್ಳಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಇದನ್ನು ಕುಕ್ ಮಾಡ್ತೀನಿ. ಬೇಗನೆ ನಮಗೆ ಮೆಲ್ಟಾಗಿ ಸಿಗಲಿ ಅಂತ ಹೇಳಿ. ಚೆನ್ನಾಗಿ ಈರುಳ್ಳಿ ಟೊಮೆಟೊ ಮೆಲ್ಟ್ ಆದರೆ ತುಂಬಾ ಚೆನ್ನಾಗಿರ್ತದೆ ಸಾರು. ಇವಾಗ ಇದಕ್ಕೆ ಸ್ವಲ್ಪ ಅರಶಿನ ಹುಡಿ, ಆನಂತರ ಸ್ವಲ್ಪ ಗರಂ ಮಸಾಲವನ್ನು ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ಹಸಿ ಸ್ಮೆಲ್ ಹೋಗುವವರೆಗೆ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ನಾನು ಮನೆಯಲ್ಲಿ ತಯಾರಿಸಿದ ಗರಂ ಮಸಾಲ ಹಾಕಿರೋದ್ರಿಂದ ಇದರಲ್ಲಿ ಎಲ್ಲ ತರಹದ ಫ್ಲೇವರ್ ಅಡಗಿರ್ತದೆ. ಸೊ ಇದರ ರೆಸಿಪಿ ಬೇಕಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಹೋಗಿ ನೀವು ಚೆಕ್ಔಟ್ ಮಾಡ್ಕೋಬೋದು. ಇವಾಗ ನೋಡಿ, ಇದರ ಹಸಿ ವಾಸನೆ ಎಲ್ಲ ನಮಗೆ ಮಸಾಲ ಪೌಡರ್ಸ್ ಹಾಕಿದ್ವಿ ಅಲ್ಲ, ಇವಾಗ ಗರಂ ಮಸಾಲ ಆಗಿರ್ಬೋದು, ಅರಶಿನ ಹುಡಿ ಆಗಿರ್ಬೋದು, ಇದರ ಹಸಿ ವಾಸನೆ ಹೋಗಬೇಕು. ಅದೆಲ್ಲ ಹೋದರೆ ಪರ್ಫೆಕ್ಟಾಗಿ ಬಂದರೆ ಮಾತ್ರ ನಮಗೆ ಈ ರೆಸಿಪಿ ಇದೆಯಲ್ಲ ಪರ್ಫೆಕ್ಟ್ ಆದಂತಹ ಟೇಸ್ಟಿಯಲ್ಲಿ ನಮಗೆ ಅದ್ಭುತವಾಗಿ ಸಿಗ್ತದೆ. ಸೊ ಇವಾಗ ನೋಡಿ, ಚೆನ್ನಾಗಿ ಇವಾಗ ಇದು ಮಿಕ್ಸ್ ಆಗಿದೆ. ಇವಾಗ ನಾನು ಮೀನು ಕೂಡ ಚೆನ್ನಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ತಂದಿದ್ದೀನಿ. ಸೊ ದೊಡ್ಡ ಮೀನಾದ್ರಿಂದ ಇದರಲ್ಲಿ ಒಂದು ನಾನು ಕಾಲು ಭಾಗದಷ್ಟು ಮಾತ್ರ ಇವಾಗ ನೋಡಿ ಈ ಥರ ಕಟ್ ಮಾಡಿಟ್ಕೊಂಡಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡಿ ಎಲ್ಲ ತಂದಿದ್ದೀನಲ್ಲ. ಇವಾಗ ಏನು ಮಾಡ್ಕೋಬೇಕಂದ್ರೆ ನಾವು ಆವಾಗ ಗ್ರೈಂಡ್ ಮಾಡಿದಂಥ ಪೇಸ್ಟ್ ಇದೆಯಲ್ಲ, ಇವಾಗ ಇದನ್ನು ಡೈರೆಕ್ಟಾಗಿ ಹಾಕ್ಕೋಬೇಕು. ಹಾಕಿದ ನಂತರ ಮಿಕ್ಸಿ ಜಾರಿಗೆ ಸ್ವಲ್ಪ ನಾನು ನೀರನ್ನು ಸೇರಿಸ್ಕೊಂಡು ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ನೀವು ನೀರಿನ ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಂಡು ಹಾಕಿ. ನಿಮಗೆ ತುಂಬ ತಿಕ್ಕಾಗಿ ಬೇಡ ಅಂತ ಹೇಳಿದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ನಿಮಗೆ ತಿಕ್ಕಾಗಿ ಬೇಕಂತ ಹೇಳಿದರೆ ಒಮ್ಮೆಲೆ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಇವಾಗ ಸ್ವಲ್ಪ ನೋಡುವಾಗ ಸ್ವಲ್ಪ ಇನ್ನೂ ತಿಕ್ಕಾಗಿದೆ ಅಂತ ಆಗ್ತಾ ಇದೆ, ನೋಡಬೇಕು. ನೀರು ಬೇಕಂದರೆ ಇದಕ್ಕೆ ಇವಾಗ ಸೇರಿಸ್ಕೊಳ್ಳೋಣ. ನೋಡಿ, ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದಾಗ ನಿಮಗೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಕೂಡ ಗೊತ್ತಾಗ್ತದೆ. ಸೊ ಇವಾಗ ಇದು ನನಗೆ ತುಂಬ ತಿಕ್ಕು ಇದೆ ಅಂತ ಆಗ್ತಾ ಇದೆ. ಇವಾಗ ಇದಕ್ಕೆ ನಾನು ಮತ್ತೆ ಸ್ವಲ್ಪ ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಮಿಕ್ಸ್ ಮಾಡಿ ನೋಡಿದಾಗ ಅದರ ಕನ್ಸಿಸ್ಟೆನ್ಸಿ ನಮಗೆ ಗೊತ್ತಾಗ್ತದೆ. ಸೊ ಇವಾಗ ನೋಡಿದ್ರಲ್ಲ, ಚೆನ್ನಾಗಿ ಒಮ್ಮೆ ಈ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆದ ನಂತರ ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಈರುಳ್ಳಿ ಕುಕ್ ಮಾಡುವಾಗ ಯಾವುದೇ ಉಪ್ಪನ್ನು ಹಾಕಲಿಲ್ಲ, ಇವಾಗಲೇ ಗ್ರೇವಿಗೆ ಇದಕ್ಕೆ ಉಪ್ಪನ್ನು ಹಾಕಿದ್ದೀನಿ. ಸೊ ಉಪ್ಪು ಹಾಕಿದ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಇಲ್ಲಿ ನಾನು ಎರಡು ದೊಡ್ಡ ಸೈಜ್ ಟೊಮೆಟೊವನ್ನು ತೆಗೆದುಕೊಂಡಿದ್ದೇನಲ್ಲ. ಸೊ ಹುಳಿಯ ಕನ್ಸಿಸ್ಟೆನ್ಸಿ ಎಲ್ಲ ಹುಳಿ ಅಂದರೆ ನಾವು ಮೀನು ಸಾರಿಗೆ ಹುಳಿ ಹುಣಸೆ ಹಣ್ಣು ಇದೆಯಲ್ಲ ಅದನ್ನು ಹಾಕ್ತೀವಲ್ಲ. ಸೊ ಇದರಲ್ಲಿ ಆಲ್ರೆಡಿ ನಾನು ಟೊಮೆಟೊ ಹಾಕಿರೋದ್ರಿಂದ ಹುಳಿ ಅಂಶ ಎಲ್ಲನೂ ಇದೆ ಇದರಲ್ಲಿ. ಸೊ ಎಕ್ಸ್ಟ್ರಾ ನಾನು ಹುಳಿಯ ನೀರು ಏನೂ ಹಾಕಲಿಲ್ಲ. ಇವಾಗ ನಾನು ಕಟ್ ಮಾಡಿ ಕ್ಲೀನ್ ಮಾಡಿಟ್ಕೊಂಡಂತಹ ಮೀನಿದೆಯಲ್ಲ ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಅಂದರೆ ಒಂದು ಕುದಿ ಬರಬೇಕು, ಈ ಗ್ರೇವಿ ಕುದಿ ಬಂದ ನಂತರವೇ ಈ ಮೀನನ್ನು ನಾವು ಹಾಕ್ಕೋಬೇಕು, ಆವಾಗಲೇ ನಮಗೆ ಪರ್ಫೆಕ್ಟಾಗಿ ನಮಗೆ ಬರ್ತದೆ. ಸೊ ಏನು ಗೊತ್ತಾ, ಇವಾಗ ಎಲ್ಲ ಮೀನನ್ನು ನಾನು ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ಮೀನು ಹಾಕಿದ ನಂತರ ಸ್ಪೂನ್ ಹಾಕಿ ಸ್ಪೀಡಾಗಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರ ದೊಡ್ಡ ಎಲ್ಲ ಮೀನಿದ್ರೆ, ದೊಡ್ಡ ಮೀನಾಗಿರ್ಬೋದು ಅಥವಾ ಚಿಕ್ಕ ಮೀನಾಗಿರ್ಬೋದು, ಮೀನು ಹಾಕಿದ ನಂತರ ಒಮ್ಮೆಲೆ ಮಿಕ್ಸ್ ಮಾಡಲಿಕ್ಕೆ ಸ್ಪೀಡಾಗಿ ಮಿಕ್ಸ್ ಮಾಡಬಾರ್ದು. ಸ್ವಲ್ಪ ಈ ಥರ ಲೈಟಲ್ಲಿ ಹಾಕಿದ ತಕ್ಷಣ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿದರೆ ಸಾಕು. ಆವಾಗ ನಮಗೆ ನೋಡಿ ಈ ಥರ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ಸ್ಪೀಡಾಗಿ ಮಿಕ್ಸ್ ಮಾಡಲಿಕ್ಕೆ ಹೋದರೆ ಮೀನು ಕಟ್ ಕಟ್ ಆಗೋ ಚಾನ್ಸಸ್ ಇರ್ತದೆ, ಹುಡಿ ಹುಡಿ ಆಗ್ತದೆ, ನಮಗೆ ಫುಲ್ ಕಂಪ್ಲೀಟಾಗಿ ಇದ್ದ ಹಾಗೆ ನಮಗೆ ಸಿಗೋದಿಲ್ಲ. ಇವಾಗ ನೋಡಿ ಇದಕ್ಕೆ ಮೇಲ್ಗಡೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಸೊ ನಾನು ಡಿಫ್ರೆಂಟಾಗಿ ಮಾಡಿರೋದ್ರಿಂದ ಇದು ನಮಗೆ ಚಿಕನ್ ಮಟನ್ ಸಾರೆಲ್ಲ ಮಾಡ್ತೀವಲ್ಲ, ಸೇಮ್ ಅದೇ ಫ್ಲೇವರಲ್ಲಿ ನಮಗೆ ಬರ್ತದೆ. ಮೀನು ಸಾರು ಮಾಡಿದಂತ ಗೊತ್ತೇ ಆಗೋದಿಲ್ಲ, ಅಷ್ಟೊಂದು ಟೇಸ್ಟಿಯಾದಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಮಸ್ಟಾಗಿ ಈ ಥರ ಮೀನು ಸಾರು ನೀವು ಟ್ರೈ ಮಾಡಲೇಬೇಕು, ಅಷ್ಟೊಂದು ಅದ್ಭುತವಾಗಿತ್ತು ರುಚಿ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿ ಬರಲಿ ಅಂತ ಬಿಟ್ಕೊಂಡಿದ್ದೀನಿ. ಮೀನು ಸಹ ಚೆನ್ನಾಗಿ ಕುಕ್ಕಾಗಿ ಸಿಗಲಿ ಅಂತ ಹೇಳಿ ಒಂದು ಲೋ ಫ್ಲೇಮಲ್ಲಿ ಇವಾಗ ನಾನು ಇದನ್ನು ಒಂದು ಹತ್ತು ನಿಮಿಷ ಕುದಿ ಬರಲಿಕ್ಕೆ ಇಟ್ಕೊಂಡಿದ್ದೀನಿ. ಮೀನು ಕೂಡ ಚೆನ್ನಾಗಿ ಇವಾಗ ಕುಕ್ಕಾಗಿದೆ ನೋಡಿ, ಚೆನ್ನಾಗಿ ಮೀನೆಲ್ಲ ಫುಲ್ ಕುಕ್ಕಾಗಿ ನಮಗೆ ಸಿಕ್ಕಿದೆ. ಒಮ್ಮೆ ಇದನ್ನು ಈ ಥರ ಮಿಕ್ಸ್ ಮಾಡ್ತಾ ಇದ್ದೀನಿ, ತಲೆ ಹಿಡಿಬಾರ್ದು ಅಂತ ಹೇಳಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇವಾಗ ಬೇಕಂದರೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಕರೆಕ್ಟಾಗಿ ಇದೆಯಾ ಅಂತ ಹೇಳಿ ನೋಡ್ಕೊಳ್ಳಿ. ಇವಾಗ ನೋಡಿ ಚೆನ್ನಾಗಿ ಇದು ಕುಕ್ ಆಗಿದೆಯಲ್ಲ. ಸೊ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ಇವ್ ಇವಾಗ ಇದರ ಸ್ಮೆಲ್ ಇದೆಯಲ್ಲ, ನಮಗೆ ಮೀನು ಸಾರು ಅಂತ ಗೊತ್ತೇ ಆಗಲ್ಲ. ಕೊನೆಗೆ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಹಾಕಿದ್ದೀನಿ. ಸೊ ಇಷ್ಟೇ ನೋಡಿದ್ರಲ್ಲ, ತುಂಬಾ ಸುಲಭವಾಗಿ ಅದ್ಭುತ ರುಚಿಯಲ್ಲಿ ನಮಗೆ ಈ ಮೀನು ಸಾರನ್ನು ಮಾಡ್ಕೋಬೋದು. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.